ನಮಸ್ಕಾರ ರೀ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅನ್ಕೋತೀವಿ. ಇವತ್ತಿನ ದಿವಸ ನೋಡ್ರಿ, ನಮ್ದು ಇವತ್ತಿಂದ ವಿಡಿಯೋ ಏನಪ್ಪ ಅಂದ್ರೆ, ಇವತ್ತು ಅಪ್ಪಾಜಿಯವ್ರದ್ದು 63ನೇ ಹುಟ್ಟುಹಬ್ಬ ಐತ್ರಿ. ಅದಳದ ಮೊನ್ನೆ ನಮ್ಮದು ಎಂತ ನಮ್ಮ channel Uday Uttara Karnataka vlog ಏನು ಇದನ್ನ ಚಾನಲ್ ಐತ್ರಲ್ಲ, 1K subscribers ಆಗ್ಯಾರ್ರಿ.
1K
ಅದ್ರದ್ದು celebration ಮಾಡ್ತೀರಿ ಇವತ್ತ. ಅದ್ರದ ಇವತ್ತ ಯಾವ ರೀತಿ ಇದು ಮಾಡ್ತೀವಿ, celebration ಮಾಡ್ತೀವಿ ಅಂತ ನಾವು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ ಸ್ನೇಹಿತರೆ.
ನೋಡೋಣ ಬನ್ನಿ.
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ
ಸಬ್ಸ್ಕ್ರೈಬ್ ಆಗಿ
ಮತ್ತು ಪಕ್ಕದಲ್ಲಿರುವ
ಬೆಲ್ ಐಕಾನ್ ಅನ್ನು ಟನ್ ಅಂತ ಒತ್ತಿರಿ. ಬಾಯ್.
ಬರ್ರಿ ನೋಡೋಣತ್ತ. ಈಗ ಹೊರಗಡೆ ಹೋಗಿ ನಾವು ಇದು ತೊಗೊಂಬರ್ತೀವಿ, ಕೇಕ್ ತೊಗೊಂಬರ್ತೀರಿ. ನಿನ್ನೆ ಹೋಗಿ ಕೇಕ್ ಆರ್ಡರ್ ಕೊಟ್ಟು ಬಂದೀನಿ ರೀ. ಈಗ ನಾನು ನನ್ನ ಮಗ ಉದಯ ಹೋಗಿ ಇದು ತೊಗೊಂಬರ್ತೀರಿ ಕೇಕ್.
ಫಸ್ಟ್ ಹಮ್ಮಪ್ಪ ಗುಡಿಗೆ ಹೋಗಿ ಬಂದು ಇವತ್ತು ಶನಿವಾರ.
ಆಮೇಲೆ celebration ಏನೈತಿ ಎಲ್ಲ ಎಲ್ಲ ತಯಾರು ಮಾಡ್ಕೋತೀರಿ. ಅದನ್ನೆಲ್ಲ ನಾನು ನಿಮ್ಗೆ ಏನು ಸಿಂಪಲಾಗಿ ಎಲ್ಲ ಇದು ಮಾಡ್ತೀರಿ, ತೋರಿಸ್ತೀನಿ ನಿಮ್ಗೆ. ಬರ್ರಿ ಸ್ನೇಹಿತರೆ, ಇವತ್ತು ಅಪ್ಪಾಜಿಯರಿಗೆ ಮತ್ತೊಮ್ಮೆ 63ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಬರ್ರಿ ನೋಡೋಣ.
ನೋಡೋಣ ಬರ್ರಿ.
ಅಪ್ಪಾಜಿಯವ್ರದ್ದು ಹುಟ್ಟುಹಬ್ಬಕ್ಕ ಎಲ್ಲ ಪಾರ್ಟಿ ಮಾಡೋ ಸಂಬಂಧ ಇದು ತಂದಿರಿ. 1K subscribers ಆಗಿದ್ದಕ್ಕ ಮತ್ತು ಅಪ್ಪಾಜಿಯವ್ರ ಹುಟ್ಟುಹಬ್ಬಕ್ಕ ಸಂಬಂಧ ಅಪ್ಪಾಜಿರಿಗೆ ಇದು ಮಾಡೋ ಸಂಬಂಧ, ಸನ್ಮಾನ ಮಾಡೋ ಸಂಬಂಧ ಹೂವಿನ ಹಾರ ತಂದಿನಿ ಸ್ನೇಹಿತರೆ. ನೋಡ್ರಿ, ಈಗ ಹೂವಿನ ಹಾರ ತಂದಿನಿ ಅಪ್ಪಾಜಿಯವ್ರಿಗೆ ಇದು ಮಾಡೋ ಸಂಬಂಧ. ಇದು ನೋಡ್ರಿ ಪಾರ್ಟಿ ರೀ ಮ್ಯಾಗ ಆಡ್ಸೋದು. ಈಗ ಇಂಪಾರ್ಟೆಂಟಾಗಿ ಮುಖ್ಯವಾಗಿ ಕೇಕ್ ನೋಡ್ರಿ ಸ್ನೇಹಿತರೆ, ಇದನ್ನ ಓಪನ್ ಮಾಡೋಣ್ರಿ. ಈಗ ನಿಮ್ಮ ಮುಂದೆ ಓಪನ್ ಮಾಡೋಕೆ ಹೋಗಿ ಬಿಟ್ಟಿನ್ರಿ ಈಗ. ಮತ್ತು ಇದು ಕೇಕ್ ಮತ್ತು ಇದನ್ನ ತನ್ಕೋಬೇಡ್ರಿ, ಎಗ್ಲೆಸ್ ಕೇಕ್ ಐತ್ರಿ ಇದು. ಎಗ್ ಹಾಕ್ಲಾರ್ದ ಎಂತರ ಇದು ಮಾಡಿದ್ರಿ ಕೇಕ್ ರೀ ಇದು ಸ್ನೇಹಿತರೆ. ನಾವು ಇದನ್ನ ತಿನ್ನಲ್ರಿ, ನಾವು ಮೊಟ್ಟೆ ತಿನ್ನಲ್ರಿ ನಾವು. ಅದ್ರ ಸಂಬಂಧ ಎಗ್ ಹಾಕ್ಲಾರ್ದ ಕೇಕ್ ರೀ ಇದು, ಎಗ್ಲೆಸ್ ಕೇಕ್ ರೀ ಸ್ನೇಹಿತರೆ ಇದು. ನೋಡ್ರಿ, ನಿಮ್ಮ ಮುಂದೆ ಓಪನ್ ಮಾಡಕತ್ತೀನಿ ಈಗ. ನೋಡಿ ಸ್ನೇಹಿತರೆ, ton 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 1 2 3 open. ಜಿಗಿ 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 ಜಿಗಿ. ನೋಡಿ ಸ್ನೇಹಿತರೆ, ನೋಡ್ರಿ ಈಗ 1K subscribers ಅಂತ ಹಾಕ್ಸಿವಿ ಮ್ಯಾಗಡೆ. ಯಾಕೆ ಹಾಕ್ಸಿವಿ ಅಂದ್ರೆ ಇವತ್ತು 1K ಏನಂತಾರೆ ನಮ್ಮದು ಚಾನಲ್ ಉದಯ ಉತ್ತರ ಕರ್ನಾಟಕ 1K subscribers ಆಗಿತ್ತಲ್ಲ, ಅದ್ರ ಸಂಬಂಧ ಹಾಕ್ಸಿನಿ ರೀ. ಅಪ್ಪಾಜಿರು ಹುಟ್ಟಿದ ಹಬ್ಬದ ದಿವಸ ಏನಂತಾರೆ 1K subscribers ಅದು ಇದನ್ನ ಮಾಡೋಣ, ಪಾರ್ಟಿ ಮಾಡೋಂತ ಇವತ್ತು ಇಟ್ಕೊಂಡಿರೋ ಅದನ್ನ. ನೋಡಿ ಸ್ನೇಹಿತರೆ, ನೋಡ್ರಿ ಕಮೆಂಟ್ ಮಾಡಿರಿ ಕೇಕ್ ಯಾವ ರೀತಿ ಆಗಿರುತ್ತೆ. ಕೇಕ ಸಿಂಪಲ್ ಆಗಿರ್ತೀರಿ ಸ್ನೇಹಿತರೆ, ಅಷ್ಟು ಆಡಂಬರ ಏನಿಲ್ಲ, ಸುಮ್ಮ ಸಿಂಪಲ್ ಮಾಡ್ಸೀನಿ ನಾನು ಕೇಕ್ ಅದನ್ನ. ನೋಡ್ರಿ ಇನ್ನು ಸ್ನೇಹಿತರೆ, ಇನ್ನು ಮುಂದೆ ಏನ್ರಿ ಇನ್ನ ಇನ್ನ ಏನಂತ birthday ಮತ್ತು celebration ಎಲ್ಲ ಇದು ಇದು ಮಾಡ್ರಿ, ಡೆಕೋರೇಷನ್ ಮಾಡೋಣ ಸ್ನೇಹಿತರೆ.
birthday ಪಾರ್ಟಿ.
ಡೆಕೋರೇಷನ್ ಮಾಡ್ಕೊಂಡು ಎತ್ತ ತಯಾರು ಮಾಡ್ಕೊಳ್ರಿ. ನೋಡ್ರಿ ಈಗ ಅಜ್ಜಾರ್ದು ಹುಟ್ಟಿದ ಹಬ್ಬಕ್ಕ ಎಲ್ಲ ತಯಾರು ಮಾಡತ್ತೆ ಡೆಕೋರೇಷನ್ ರೀ. ಈ ರೀತಿ ಹಾಕೊಂಡು ನಿಮ್ ಕರ್ಟೋನ ಇದು ಹ್ಯಾಪಿ birthday ಇದನ್ರಿ, ಇದನ್ನು ಹಾಕೋತೀನತ್ರಿ. ಈಗ ಹಾಕೊಂಡು ಹಿಂಗೆ ಮಾಡ್ಕೋತೀನಿ ಈಗ ಎಲ್ಲ ರೀತಿಯಿಂದ. ಮತ್ತು ಒಂದಕ್ಕೆ ಇದನ್ನು ಇದು ಮಾಡ್ಕೊಂಡಿರಿ. ಆ ಒಂದಕ್ಕೆ ಬ್ಯಾನರ್ ಕೊಡೋದನ್ನ, ಒಂದಕ್ಕೆ ಬ್ಯಾನರ್ ಕೊಡ ಹಂಗೆ ತೋರ್ಸೋಣಂತ.
ಬ್ಯಾನರ್.
ಚಲೋ ರೀ. ನೋಡಿ ಸ್ನೇಹಿತರೆ,
ನೋಡಿ ಸ್ನೇಹಿತರೆ, ಒಂದು ಬ್ಯಾನರ್, ಹೊಸದೊಂದು ಬ್ಯಾನರ್ ಮಾಡಿಸಿವಿ, 1K subscribers banner.
ನೋಡ್ರಿ ಈಗ ಡಗ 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 ಡಗ. ಸ್ನೇಹಿತರೆ ನೋಡ್ರಿ, ಸೀದಾ ಐತಲ್ಲ?
ಸೀದಾ
ನೋಡಿ ಸ್ನೇಹಿತರೆ,
ನೋಡಿ ಸ್ನೇಹಿತರೆ, 1K subscribers banner Uday Uttara Karnataka vlogs.
ಇದನ್ನೈತಿ ಲಟ್ಟಿಸ್ಬಿಡ್ತೀರಿ ಸ್ನೇಹಿತರೆ, ಲಟ್ಟಿಸ್ಬಿಡ್ತೀರಿ. ಈಗ ಇದೇ ರೀತಿ ಪೂರ್ತಿ ಪೂರ್ತಿ ಡೆಕೋರೇಷನ್ ಮಾಡ್ಕೊತೀನಿ ಇದೇ ರೀತಿ ರೀ. ಆ ಸ್ನೇಹಿತರೆ ನೋಡ್ರಿ, ಈಗ ಪೂರ್ತಿ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಮುಗ್ಸೀನ್ರಿ. ನಾವೇನೇನೋ ಕಡೆ ಸಿಂಪಲ್ ಮಾಡೀನ್ರಿ, ಅಷ್ಟೇ ಇತರಲ್ಲೇ ಮಾಡಿಲ್ಲ, ಪೂರ್ತಿ ಗ್ರ್ಯಾಂಡ್ ಮಾಡಿಲ್ರಿ, ನೀವು ಸಿಂಪಲ್ ಮಾಡೀನ್ರಿ. ಈಗ ಪೂರ್ತಿ ತಯಾರು ಬರ್ತೀರಿ, ತಯಾರ ಬರೋಣ, ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಈಗ ಅಪ್ಪಾಜಿರು ಬಂದಾರು ನೋಡ್ರಿ. 1K subscribers ಇದು ನೋಡ್ರಿ ಕೇಕ ಎಲ್ಲ ರೀತಿ ಡೆಕೋರೇಷನ್ ಮುಗಿಸಿವಿ ನೋಡ್ರಿ. ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಕತ್ತೀಗ. ಹಾಂ, ಸ್ಟಾರ್ಟ್ ಮಾಡ್ಕೊರಲ್ಲ. 1K subscribe ಆಗಿದ್ದಕ್ಕೆ ಇದು ನೋಡ್ರಿ ಎಲ್ಲ celebration ರೀ ಸ್ನೇಹಿತರೆ. ಇದು ಪೂರ್ತಿ ಅಜಾರ್ birthday ಸಂಬಂಧ ಇದು.
ಹಾಗೆ ಅಜ್ಜಾರ್ದು birthday, ಅವರಿಗೆ ಸನ್ಮಾನವನ್ನು ಮಾಡುತ್ತಿದ್ದೇವೆ.
ಹಾಂ ರೀ. ಹ್ಞೂ ಹ್ಞೂ ಟೊಪಿ ಕೊಡು ಅಜ್ಜಿಗೆ ಸೊಕಾಸ್. ಹ್ಞೂ ಕೊಡು ಅಜ್ಜಿಗೆ ಕೊಡು. ನೋಡ್ರಿ ಸ್ನೇಹಿತರೆ, ಎಲ್ಲರೂ ಚಪ್ಪಾಳಿ ತಟ್ರಿ ಒಂದ್ಸಲ ಅಜ್ಜಾಗ.
ಎಲ್ಲರಿಗೂ ನಮಸ್ಕಾರಗಳು.
ಹ್ಞೂ ಕರೆಕ್ಟ್ ಹಾಕಿರಲ್ಲ? ಹ್ಞೂ ಹ್ಞೂ Happy birthday to you, happy birthday to you ಅಜ್ಜ, ಹ್ಯಾಪಿ birthday to you ಅಪ್ಪಾಜಿ, happy birthday to you, happy birthday to you, happy birthday to you, happy birthday to you ಅಪ್ಪಾಜಿ, ಹ್ಯಾಪಿ birthday ಟು you. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ಹ್ಞೂ ರೆಡಿ ಸ್ಟಾರ್ಟ್ ಚಿನ್ನು.
ಕೇಕ್ ತೆಗಿತೀರಲ್ಲ?
ಈ ಕಡೆ ತಿರ್ಗಿಸಿ, ಈ ಕಡೆ ತಿರ್ಗಿಸಿ. ಇರಲಿ ಇರಲಿ, ಕೇಕ್ ಇರಲಿ. ಹಾಂ ತಿರ್ಗಿಸ.
ತಿರ್ಸ್ ತಿರ್ಸ್ ಮ್ಯಾಗ ತಿರ್ಸ್, ಒತ್ತೆ ತಿರ್ಸ್.
ಹಾ.
Happy birthday to you, happy birthday to you, happy birthday to you.
Happy birthday to you.
ಆ ಸ್ನೇಹಿತರೆ ನೋಡ್ರಿ, ಈಗ ಅಪ್ಪಾಜಿಯವರು ಕೇಕ್ ಇದು ಮಾಡ್ತಾರೆ, ಕಟ್ ಮಾಡ್ತಾರೋ. 1K subscribers ಆಗಿದ್ದಕ್ಕೆ ಎಲ್ಲರಿಗೂ ಏನಂತಾರೆ thank you very much ಹೇಳ್ತೀವಿ. ನಮ್ಮ 1000 ಏನು ಇದನ್ನದಿರಲ್ಲ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮನ್ನು ಜೀರೋದಿಂದ ಇಲ್ಲಿವರೆಗೂ ನಮ್ಮನ್ನು ಇಲ್ಲಿವರೆಗೂ ತಂದಿರಲ್ಲ, ಎಲ್ಲರಿಗೂ ನಾವು ಇದು ಮಾಡ್ತೀವಿ ರೀ.
ಧನ್ಯವಾದಗಳೇ.
Happy birthday to you. Happy birthday
Day to you, happy birthday to you Appaji, happy birthday to you Appaji.
happy
ಎಲ್ಲರಿಗೂ 1000 ಇದನ್ನದಿರಲ್ಲ ಒಟ್ಟು ಇದನ್ನದಿರ ಸಬ್ಸ್ಕ್ರೈಬರ್ಸಿಗೆ ಏನಂತಾರೋ ನಾವು ಇದು ಮಾಡ್ತೀವಿ ರೀ. ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ ರೀ. ತಿನ್ನಿಸ್ರಿ ಅಜ್ಜಾಗ. ಹ್ಞೂ, ಒಬ್ಬೊಬ್ರು ತಿನ್ನಿಸ್ರಿ, ಒಬ್ಬೊಬ್ರು. ಹ್ಞೂ, ನೀನು ತಿನ್ನಿಸ, ನೀನು ತಿಂತೀನ? ಅಜ್ಜ ತಿನ್ನಿಸ್ರಿ. ಹ್ಞೂ. Happy birthday to you, happy
birthday to
Happy birthday to you.
birthday to you Appaji, happy birthday to you Appaji.
ಈಗ
happy birthday to you.
ಹ್ಞೂ,
ನೋಡ್ರಿ, ಈಗ 63ನೇ ವರ್ಷದ ಹುಟ್ಟುಹಬ್ಬ ಇವ್ರದು.
ಮತ್ತು ಅದರದೇ 1K subscribers ಎಲ್ಲರಿಗೂ ಇದು ಹೇಳ್ತೀವಿ. ಈಗ ಅಪ್ಪಾಜಿ ಮಾತಾಡ್ತಾರೆ ಈಗ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಮ್ಮದು birthday, 63ನೇ ವರ್ಷದ birthday ಅಂತ ಸಾದಾ ಸಿಂಪಲ್ವಾಗಿ ನಾವು ಆಚರಣೆ ಮಾಡಿದೆವು. ಅದೇ ಅಲ್ಲದೆ ಮತ್ತು ನಮ್ಮ ಯೂಟ್ಯೂಬ್ ಉದಯ ಉತ್ತರ ಕರ್ನಾಟಕದ ಚಲನದ ಲಾಗದ 1000K ಆಗಿದ್ದ ಅದನ್ನು ಕೂಡ ಇವತ್ತಿನ ದಿವಸ
1K 1K.
ನಡೀದ್ರಿ 1000 1K ನಡೀದ್ರಿ.
1K ಆಗಿದ್ದಕ್ಕೆ ನಾವು 1K ಆಗಿದ್ದಕ್ಕೆ ನಾವು ಎಲ್ಲರೂ ಇವತ್ತಿನ ದಿವಸ ಅದನ್ನು ಕೂಡ ಇವತ್ತಿನ ದಿವಸ ಹಂಚ್ಕೊಂಡಿದ್ದೀವಿ, ಖುಷಿ ಹಂಚ್ಕೊಂಡಿದ್ದೀವಿ. ಅದಕ್ಕೆ ಅದನ್ನು ಕೂಡ ತಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತಾ, ನಮಸ್ಕಾರ ಹೇಳುತ್ತಾ, ಇವತ್ತಿನ ದಿವಸ ನನ್ನ birthday ಗೆ ಯಾರ್ಯಾರು ನೀವು ವಿಶ್ ಮಾಡಿರಿ, ಪರೋಕ್ಷವಾಗಿ ಅಪರೋಕ್ಷವಾಗಿ ಮಾಡಿದಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ನಾನು ಈ 63ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಮತ್ತು ಈ ಉದಯ ಉತ್ತರ ಕರ್ನಾಟಕಲಾಗದ ಒಂದು ಕೆ ಆಗಿದ್ದನ್ನು ನಾವು ಅದು ಎರಡನ್ನೂ ಇವತ್ತಿನ ದಿವಸ ಕಾರ್ಯಕ್ರಮ ಹಂಚ್ಕೊಂಡಿದ್ದೀವಿ.
ಹಂಚ್ಕೊಂಡಿವಿ.
ಅದಕ್ಕೆ ಅದರ ಪರವಾಗಿ ಎಲ್ಲರಿಗೂ ತಾನು ತಮಗೆ ಧನ್ಯವಾದ ಹೇಳ್ತೀನಿ.
ಇದು ಸ್ನೇಹಿತರೆ, ಸೊನ್ನೆಯಿಂದ ನಮ್ಮನ್ನ ಇಲ್ಲಿವರೆಗೂ ನಮ್ಮನ್ನ ಯಂತ್ರ ಬೆಳೆಸಿದಿರಿ. ಇದೇ ರೀತಿ ನಿಮ್ದು ಸಪೋರ್ಟ್ ಯಾವಾಗಲೂ ಸದಾಕಾಲ ನಮ್ಮ ಉದಯ ಉತ್ತರ ಕರ್ನಾಟಕ ಲಾಡ್ಜ್ ಇದ್ರ ಮ್ಯಾಗ ಇರ್ಬೇಕು, ಯಾವಾಗಲೂ ಇರ್ಬೇಕು ಸ್ನೇಹಿತರೆ ಅಂತ ಹೇಳ್ತಾ.
ಇದು ನಮ್ಮಿಂದ ಅಷ್ಟೇ ಆಗಲು ಸಾಧ್ಯ ಇಲ್ಲ. ಹನಿ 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 ಕುಡಿದ್ರೆ ಹಳ್ಳ, ತೆನಿ ತೆನಿ ಕುಡಿದ್ರೆ ರಾಶಿ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಚಪ್ಪಾಳೆ ಬಾರಿಸಿದಂತೆ ಎಲ್ಲರ ಸಪೋರ್ಟು, ಎಲ್ಲರೂ ಒಂದು ಇದಕ್ಕೆ ಇದಿದ್ದಾಗ ಈ ಒಂದು ಕೆ ಆಗೈತಿ, ನಮ್ಮಿಂದ ಆಕೈತಿ ಅನ್ನೋದಂತ ಸಾಧ್ಯ ಇಲ್ಲ. ಈ 1000 ಜನ ಅಲ್ಲ, ಇದು 1000 ಜನ ನಮಗೆ ಸಬ್ಸ್ಕ್ರೈಬ್ಸ್ ಅಲ್ಲ, ಇವರೊಂದು ಕೋಟಿ ಸಹ ನಮ್ಮ ಸಬ್ಸ್ಕ್ರೈಬ್ಸ್ ಅಂತ ತಿಳ್ಕೊತೀನಿ.
ಹೌದ್ರಿ.
ಇದೇ ರೀತಿ ನಮ್ಮ ಇನ್ನೊಂದು ಚಾನಲ್ ಆದಂಥ ಆನಂದ್ ಕನ್ನಡ ವ್ಲಾಗ್ಸ್ಗೂ ಕೂಡ ನೀವು ಸಪೋರ್ಟ್ ಮಾಡಿರಿ, ಅದೇ ಪ್ರಕಾರ ಅದನ್ನು ಬೆಳೆಸ್ರಿ, ಉಳಿಸ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ತಾವೆಲ್ಲ ಮಾಡಿದ್ದ ಈ ನಮ್ಮ ವೀಕ್ಷಕರಿಗೆ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ದಿವಸ ಏನೈತಿ, ಯಾವ ರೀತಿಯಾಗಿ ನೀವು ಸಪೋರ್ಟ್ ಕೊಟ್ರಿ ಅದೇ ಪ್ರಕಾರ ನೀವು ಮುಂದೂ ಕೂಡ ಸಪೋರ್ಟ್ ಮಾಡ್ತೀರಿ ಮತ್ತು ನಮ್ಮನ್ನು ಬೆಳೆಸ್ತೀರಿ ಅಂತನ್ನೋದು ನನ್ನಲ್ಲಿ ಭರವಸೆ ಐತಿ, ಭಾಳ ನಂಬಿಕೆ ಇದೆ ಅಂತ ಹೇಳ್ತಾ ಇದೇ ಪ್ರಕಾರ ತಾವು ಯಾವತ್ತೂ ನಮಗೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ತಾ ಇವತ್ತು ದಿವಸ ಎರಡು ಹುಟ್ಟುಹಬ್ಬದ 63ನೇ ಹುಟ್ಟುಹಬ್ಬದ ಶುಭಾಶಯ ಸಲ್ಲಿಸೋರಿಗೂ ಮತ್ತು ಈ 1000 ಜನ ಸಬ್ಸ್ಕ್ರೈಬರ್ಸು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಿಗೂ ಮತ್ತು ವೀಕ್ಷಕರಿಗೂ ಎಲ್ಲರಿಗೂ ಕೂಡ, ಅಕ್ಕ ತಂಗಿಯರಿಗೂ ಕೂಡ, ನಮ್ಮ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ.
ಆನಂದ್ ಕನ್ನಡ ಲಾಕ್ಸ್ ಸಬ್ಸ್ಕ್ರೈಬರ್ಸ್ರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ ನಾವು. ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ.
ಅಂತ ಇಷ್ಟ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಇಲ್ಲಿಗೆ ಮುಗಿಸ್ತೀವಿ ಸ್ನೇಹಿತರೆ.
ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.